ತುಳುನಾಡಿನ ಏಕೈಕ ಶ್ರೀಮಂತ ರಾಜಗುಳಿಗ ಕ್ಷೇತ್ರ ಮೂಡುಮನೆ ಬಂದಲೆಯಲ್ಲಿ ನಡೆಯುವ ಮಹಾಕುಂಭಾಭಿಷೇಕ ಹಾಗೂ ಕೋಲೋತ್ಸವದ ಆಮಂತ್ರಣ ಪತ್ರ ಬಿಡುಗಡೆ ಕಾರ್ಯಕ್ರಮ ಇಂದು ಶ್ರೀಮಂತ ರಾಜಗುಳಿಗ ಕ್ಷೇತ್ರ ಬಂದಲೆಯಲ್ಲಿ ನಡೆಯಿತು.
ಕ್ಷೇತ್ರದಲ್ಲಿ ಇಂದು ನಡೆದ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಲಾಯಿತು. ಬಳಿಕ ಮಾತನಾಡಿದ ಧರ್ಮದರ್ಶಿ ಸತೀಶ್ ಬಂದಲೆ ಅವರು, ಶ್ರೀಮಂತ ರಾಜಗುಳಿಗನ ಪುನರ್ ಪ್ರತಿಷ್ಠೆಗೆ 12 ವರ್ಷ ತುಂಬಲಿದೆ. ಹೀಗಾಗಿ ಶ್ರೀಮಂತ ಗುಳಿಗನ ಅಪೇಕ್ಷೆಯಂತೆ ಕುಂಭಾಭಿಷೇಕಕ್ಕೆ ಮುಂದಾಗಿದ್ದೇವೆ. ಏಪ್ರಿಲ್ 3ರಿಂದ 7ರವರೆಗೆ ವಿಜೃಂಭಣೆಯಿಂದ ಜಾತ್ರೋತ್ಸವ ನಡೆಯಲಿದೆ. ಏಪ್ರಿಲ್ 3ರಂದು ಪದವಿನಂಗಡಿ ಕಟ್ಟೆಯಿಂದ ಹೊರಕಾಣಿಕೆ ಮೆರವಣಿಗೆ ಮೂಲಕ ಕ್ಷೇತ್ರಕ್ಕೆ ತಲುಪಲಿದೆ. ಮೆರವಣಿಗೆಯ ಮೆರುಗನ್ನ ವಾದ್ಯಗಳು, ನಾಸಿಕ್ ಬ್ಯಾಂಡ್, ಕಲ್ಲಡ್ಕದ ಗೊಂಬೆಗಳು, ಟ್ಯಾಬ್ಲೋಗಳು ಮತ್ತಷ್ಟು ಹೆಚ್ಚಿಸಲಿವೆ. ಫೆಬ್ರವರಿ 4ರಂದು ನಾಗದೇವರಿಗೆ ಪೂಜೆ, ಚಂಡಿಕಾಯಾಗ, ಅನ್ನ ಸಂತರ್ಪಣೆ ನಡೆಯಲಿದೆ. ಅದೇ ದಿನ ಸಂಜೆ ಸಭಾ ಕಾರ್ಯಕ್ರಮ ನಡೆಯಲಿದ್ದು, ದೇಶ ವಿದೇಶದ 21 ಅತಿಥಿಗಳು ಈ ಸಭೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ತದನಂತರದಲ್ಲಿ ಶಾರದಾ ಆರ್ಟ್ಸ್ ಕಲಾ ತಂಡದ ಕಥೆ ಎಡ್ಡೆ ಉಂಡು ನಾಟಕ ನಡೆಯಲಿದೆ. 5ರಂದು ಶ್ರೀಮಂತ ಗುಳಿಗನಿಗೆ 12 ವರ್ಷಕ್ಕೊಮ್ಮೆ ನಡೆಯುವ ಮಹಾಕುಂಭಾಭಿಷೇಕ, ಅನ್ನ ಸಂತರ್ಪಣೆ ಹಾಗೂ ಸಂಜೆ ಪಾವಂಜೆ ಮೇಳದವರಿಂದ ದೇವಿ ಮಹಾತ್ಮೆ ಯಕ್ಷಗಾನ ಪ್ರದರ್ಶನಗೊಳ್ಳಲಿದೆ. ಏಪ್ರಿಲ್ 6ರಂದು ದುರ್ಗಾ ಪರಮೇಶ್ವರಿಗೆ ದರ್ಶನ ಸೇವೆ, ಸಪರಿವಾರ ದೈವಗಳ ಕೋಲೋತ್ಸವ ನಡೆಯಲಿದ್ದು, ಏಪ್ರಿಲ್ 7ರಂದು ಶ್ರೀಮಂತ ರಾಜಗುಳಿಗನ ಹಾಲು ಗಗ್ಗರ ಸೇವೆ ನಡೆಯಲಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಶ್ರೀ ದೈವ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ವಿನಂತಿಸಿಕೊಂಡಿದ್ದಾರೆ.
ಶ್ರೀಮಂತ ರಾಜಗುಳಿಗನ ಪುನರ್ ಪ್ರತಿಷ್ಠಾಪನೆ ಆದ ಎಲ್ಲಂಜಿಗೆ 12 ವರ್ಷ ಆಪುಂಡು. ಅಂಚ ಈ 12 ವರ್ಷ ಆಪುನಂಚಿತ್ತಿನ ಸಂದರ್ಭಡು ಗುಳಿಗಡ ವಿಚಾರಣೆ ಮಲ್ಪುನಂಚಿತ್ತಿನ ಸಂದರ್ಭಡು ಎಂಕೊಂಜಿ ಕುಂಭಾಭಿಷೇಕ ಆವಡು ಪಂದು ಆಯನ ಅನುಗ್ರಹಡು ಗ್ರಾಮದ ದೇವೇರು ಗ್ರಾಮದ ದೈವಲಿನ ದುಂಬುದೀದು ಜೈದ. ಏಪ್ರಿಲ್ 3 ತಾರೀಕಿಗೆ ಶುರುವಾಯಿನ ಸಾಧಾರಣ ಒಂಜಿ 7 ತಾರೀಕು ಮುಟ್ಟ ವಿಜೃಂಭಣೆಡು ಜಾತ್ರೋತ್ಸವ ನಡಪೆರೆ ಉಂಡು. 3 ತಾರೀಕಿಗೆ ಪದವಿನಂಗಡಿ ಕಟ್ಟೆರ್ದು ಹೊರೆಕಾಣಿಕೆ ಭಾರೀ ವಿಜೃಂಭಣೆಡು ಅಂಚನೆ ಶ್ರೀಮಂತ ರಾಜಗುಳಿಗನ ಭಕ್ತಿರ್ನಕುಲು ಐಕ್ ಬೋಡಾಪುನಂಚಿತ್ತನ ವ್ಯವಸ್ಥೆ ಮಲ್ತದು ಟ್ಯಾಬ್ಲು, ವಾದ್ಯ, ಬ್ಯಾಂಡ್, ಅಂಚನೆ ನಾಸಿಕ್ ಬ್ಯಾಂಡ್, ಅವು ತಂದೆ ಕಲ್ಲಡ್ಕದ ಗೊಂಬೆ, ಅಂಚನೆ ಪಟ್ಟ ಪರಕೆದ ಕೆಲವು ಬುಳ್ಳಿ ವಸ್ತುಲು, ಅಂಚನೆ ಹೊರೆಕಾಣಿಕೆಗೆ ಬೋಡಾಪುನಂಚಿತ್ತನ ಕೆಲವು ಮಾತ ವಸ್ತುಲು ನಮ್ಮ ಶ್ರೀದೇವಿ ಕಟ್ಟಿರ್ದು ಪದಂಗಡಿ ಕಟ್ಟಿರ್ದು ಮೆರವಣಿಗೆ ರೂಪೋಡು ಕ್ಷೇತ್ರಗೂ ಬರ್ರಂಡು. ಆ ಐದು ಬೊಕ್ಕ ಕ್ಷೇತ್ರಡು ನಡಪುನಂಚಿತ್ತನ ಪೂಜೆ ಪುರಸ್ಕಾರಲು 4 ತಾರೀಕಿಗೆ ನಾಗದೇವರನ ಪೂಜೆ, ಅಪ್ಪೆಗೆ ಚಂಡಿಕಯಾಗ, ಮಹಾ ಅನ್ನ ಸಂತರ್ಪಣೆ, ಅವೇ ಬಯ್ಯಗೆ ಮಹಾ ಒಂಜಿ ಸಭಾ ಕಾರ್ಯಕ್ರಮ ನಡೆಪರಂಡು. ನೆಟ್ಟು ಸಾಧಾರಣ Dubai, Muscat, Bahrain, Qatar, Kuwait, Abu Dhabi ಅಂಚನೆ ನಮ್ಮ ಹಿರಿಯಕಲಿನ ದುಂಬುದಿ ಒಂದು ಮಲ್ಲ ಸಭಾ ಕಾರ್ಯಕ್ರಮ ಮಲ್ಪರಂಡು. ಸಾಧಾರಣ ಒಂಜಿ 21 ಜನ ಎಂಕಲೆಗೆ ಸಭಾ ಕಾರ್ಯಕ್ರಮಗೂ ಎಂಗುಲು ಶ್ರೀಮಂತ ರಾಜಗುಳಿಗನಿಗೆ ಬರ್ತೋ ಪನ್ಪುನಚಿತ್ತನ ಬಲುವಾಸನ ಕುರಿತು ಮಹಾ ಸಭಾ ಕಾರ್ಯಕ್ರಮ ನಡಪರ.
ಇದೇ ವೇಳೆ ಪಚ್ಚನಾಡಿ ವಾರ್ಡ್ ಸದಸ್ಯೆ ಶ್ರೀಮತಿ ಸಂಗೀತಾ ಆರ್ ನಾಯಕ್ ಮಾತನಾಡಿ, ಈ ಕ್ಷೇತ್ರ ಕಾರಣಿಕತೆಯ ಜೊತೆಗೆ ಪ್ರಸಿದ್ಧಿ ಪಡೆದ ಕ್ಷೇತ್ರವಾಗಿದೆ. ಭಕ್ತರ ಬೇಡಿಕೆಗಳನ್ನು ಈಡೇರಿಸುವ ಈ ಕ್ಷೇತ್ರ ನನ್ನ ವಾರ್ಡಿನಲ್ಲಿ ಸಿಕ್ಕಿರುವುದು ನನಗೆ ಹೆಮ್ಮೆಯ ವಿಚಾರ. ಏಪ್ರಿಲ್ 3ರಿಂದ 7ರ ತನಕ ನಡೆಯುವ ಕುಂಭಾಭಿಷೇಕಕ್ಕೆ ತನು ಮನ ಧನ ಸೇವೆಯೊಂದಿಗೆ ಪಾಲ್ಗೊಳ್ಳಬೇಕು ಎಂದರು.
ದೈವಗು ಪರಿವಾರ ದೈವಲೆಗ್ ಕುಂಭಾಭಿಷೇಕ ಒಂದುಂಡು. ಐತೊಟ್ಟಿಗೆ ಗಗ್ಗರ ಸೇವೆಲ ಆಯರ ಉಂಡು. ಏಪ್ರಿಲ್ 3ರ್ದು 7 ತಾರೀಕು ಮುಟ್ಟ ಮಾತೆರ್ಲ ಈ ಒಂಜಿ ಪುಣ್ಯದ ಕಾರ್ಯಡು ಪಾಲ್ಪಡೆಯೊಂದು ತನರ್ದಾಪುನಂಚಿತ್ನ ತನು ಮನ ಧನದ ಸೇವೆ ಮಲ್ತದು ನಮ್ಮನೇ ಒಂಜಿ ಇಲ್ಲದ ಕಾರ್ಯಕ್ರಮ ಪನ್ಪುನ ಒಂಜಿ ಮನಸ್ಥಿತಿ ನಮ್ಮ ಪಾಲ್ ಪಡೆಯೊಂದು ಮಸ್ತ್ ಪೊರ್ಲುಡು ನಮ್ಮ ಈ ಕಾರ್ಯಕ್ರಮ ಮಲ್ಪೊಡು.
ಈ ಕಾರ್ಯಕ್ರಮದಲ್ಲಿ ಬಂದಲೆ ಜುಮಾದಿ ಬಂಟ ದೇವಸ್ಥಾನದ ಮುಂಡ ಪೂಜಾರಿ ಜಗದೀಶ್ ಮುಂಡ ಪೂಜಾರಿ, ಶ್ರೀ ದೇವಿ ಕ್ಯಾಟರರ್ಸ್ ಮಾಲಕ ಬಾಲಕೃಷ್ಣ ಕುಕ್ಕೆರ್, ಧರ್ಮದರ್ಶಿ ಸತೀಶ್ ಬಂದಲೆ ಮತ್ತಿತರರು ಉಪಸ್ಥಿತರಿದ್ದರು.